ಇವತ್ತು CSR ಶಾಲೆ ಇಡೀ ರಾಜ್ಯದಲ್ಲಿ ಒಂದು 2000 ಶಾಲೆ ಮಾಡಬೇಕು ಅಂತೇಳಿ ನಾನು ಈಗಾಗಲೇ ಇದಕ್ಕೆ ಸಂಕಲ್ಪವನ್ನು ಮಾಡಿ ಒಂದು ದೊಡ್ಡ ಪ್ರಯತ್ನಕ್ಕೆ ಕಾಲಿಟ್ಟಿದ್ದೇನೆ. ಬೆಂಗಳೂರು ಕೂಡ ಇವತ್ತು ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಚನ್ನಪಟ್ಟಣ ಟೌನ್ ಅಲ್ಲೂ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇವತ್ತು ಕೆಂಪೇಗೌಡರು ಮಾಡಿದಾಗ ಬರೀ 6 ಲಕ್ಷ ಐತಂತೆ. ಆ ಒಂದು ಕೆಂಗಲ್ ಹನುಮಂತಯ್ಯನವರು ನಗರಸಭೆ ಅಧ್ಯಕ್ಷರಾಗಿದ್ದಾಗ ಇವತ್ತು 1,40,00,000 ಜನಸಂಖ್ಯೆ ಇವತ್ತು ಬೆಂಗಳೂರು ನಗರದಲ್ಲಿ ಇದೆ. ಇದನ್ನ ಯಾವ ರೀತಿ ನಾವು ನಿಯಂತ್ರಣ ಮಾಡಬೇಕು? ಆಗ ನಮ್ಮ ಹಳ್ಳಿಗಳಲ್ಲಿ ಒಳ್ಳೆ ಶಿಕ್ಷಣ ಕೊಟ್ರೆ ಆಗ ಒಂದು ಪರ್ಸೆಂಟೇಜ್ ಇಲ್ಲಿ ಒಳ್ಳೆ ವಿದ್ಯಾಭ್ಯಾಸವಾಗಿ ಮತ್ತು ಎಲ್ಲೆಲ್ಲಿ ಬೇಕೋ ಅವರು ಉದ್ಯೋಗವನ್ನು ಮಾಡಲಿ. ನಾನು ನಿಮ್ಮ ಮಕ್ಕಳಿಗೆ ಹೇಳ್ದೆ ಅಷ್ಟೇ, ನೀವು ಬರೀ ಉದ್ಯೋಗದ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡಿ. ಉದ್ಯಮಿ ಆಗುವಂತ ವಿಚಾರದಲ್ಲಿ ತಾವು ಆಲೋಚನೆಯನ್ನು ಮಾಡ್ಬೇಕು. ಉದ್ಯಮಿ ಆಗಿ ನೀವು ಹತ್ತಾರು ಜನಕ್ಕೆ ಉದ್ಯೋಗವನ್ನ, ವೆಂಕಟಪ್ಪನವರು ಹೆಂಗೆ ಇವತ್ತು ಕಣ್ವ ಡಾಕ್ಟರ್ ಆಗಿ ಬರೀ ಡಾಕ್ಟರ್ ಆಗಿ ಸೇವೆ ಮಾಡ್ತಾ ಇಲ್ಲ, ಅವರು ಒಂದು ಸಂಸ್ಥೆಯನ್ನ ಮಾಡಿ ಹತ್ತಾರು ಜನ ಡಾಕ್ಟರ್ಗಳಿಗೆ, ನರ್ಸಸ್ಗಳಿಗೆ, ಬೇರೆಯವ್ರಿಗೆಲ್ಲ ಇವತ್ತು ಕೆಲಸವನ್ನು ಮಾಡಿ ದುಡ್ಡು ಸಂಪಾದನೆ ಮಾಡಿ ಇಂಥ ಸೇವೆಯನ್ನು ಮಾಡ್ಕೊಂಡು ಇವತ್ತು ಬಂದಿದ್ದಾರೆ. ಈಗಾಗಲೇ ನಾವು ನಮ್ಮ CSR ವತಿಯಿಂದ ನಮ್ಮ ಜಿಲ್ಲೆಯಲ್ಲಿ ಬಹಳ ಮುಂದುವರೆದಿದ್ದೇವೆ. ಇಡೀ ರಾಜ್ಯಕ್ಕೆ ಈ ಒಂದು ದೊಡ್ಡ ಯೋಜನೆಯನ್ನ ನಾನು ಕೈ ಹಾಕಿದ್ದೇನೆ. ಈಗಾಗಲೇ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆ, ನೀವು ಯಾರು ರಾಮನಗರ ಜಿಲ್ಲೆಯವರಲ್ಲ, ಬೆಂಗಳೂರು ಜಿಲ್ಲೆಯವರು ನೀವು. ಇದು ನಿಮ್ಮ ತಲೆಯಲ್ಲಿ ಇರಬೇಕು. ನಿಮ್ಮ ಮೂಲತಃ ನಾವೆಲ್ಲ ಬೆಂಗಳೂರಿನವರು. ಇವತ್ತು ನಾವು ಬೆಂಗಳೂರಿಗೆ ಹೆಸರನ್ನ ಯಾರು ನಮ್ಮ ಹೆಸರನ್ನ ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಿಮ್ಮ ಸ್ವಾಭಿಮಾನದ ಬದುಕಿಗೆ ನಿಮ್ಮ ಆಸ್ತಿ, ನಿಮ್ಮ ಮೌಲ್ಯಗಳೆಲ್ಲ ಕೂಡ ಇವತ್ತು ಬೆಂಗಳೂರಿನಲ್ಲಿ ಇರಬೇಕು. ನೀವೆಲ್ಲ ಬೆಂಗಳೂರು ಮಕ್ಕಳಾಗಿರ್ಬೇಕು. ಬೆಂಗಳೂರು ಮುಖಾಂತರ ಭಾರತವನ್ನ ನೋಡ್ತಾ ಇದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದಿನ ಬಂದಿದ್ರು ಬೆಂಗಳೂರಿಗೆ, ಈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಈ ಉದ್ಘಾಟನಾ ಸಮಾರಂಭಕ್ಕೆ, ಇದು ಫೌಂಡೇಶನ್ ಬಂದಾಗ ಬಂದಿದ್ರು. SM Krishna ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅವ್ರು ಹೇಳಿದ್ರು, ವರ್ಲ್ಡ್ ಲೀಡರ್ಸ್ ಎಲ್ಲ ನಾಯಕರುಗಳು ಮೊದಲು ದೆಹಲಿಗೆ ಬರೋರು, ದೆಹಲಿ ಆದ್ಮೇಲೆ ಚೆನ್ನೈಗೆ ಹೋಗೋರು, ಚೆನ್ನೈ ಆದ್ಮೇಲೆ ಹೈದರಾಬಾದ್ ಹೋಗೋರು, ಮುಂಬೈಗೆ ಹೋಗೋರು, ಬೇರೆ ಬೇರೆ ಬೆಂಗಳೂರು ಹೋಗೋರು ಬರೋರು. ಈಗ ಕಾಲ ಹೋಗಿದೆ. ಮೊದಲು ಬೆಂಗಳೂರು ಬಂದ್ಬಿಟ್ಟು ದೆಹಲಿಗೆ ಹೋಗ್ತಾ ಇದ್ದಾರೆ ಅಂತ. ಯಾಕೆ ಅಂದ್ರೆ ನಮ್ಮಲ್ಲಿರುವಂತ ಶಿಕ್ಷಣ ಇದೆಯಲ್ಲ, ನಮ್ಮಲ್ಲಿರೋ ಕಲ್ಚರ್ ಇದೆಯಲ್ಲ, ನಮ್ಮಲ್ಲಿರುವಂತ ಸಂಪ್ರದಾಯ ಇದೆಯಲ್ಲ, ನಮ್ಮಲ್ಲಿರುವಂತ ಒಂದು ನೀತಿ ಇದೆಯಲ್ಲ, ಈ ನೀತಿಗೆ ಇಡೀ ದೇಶಕ್ಕೆ ಒಂದು ದೊಡ್ಡ ಮಾದರಿ ಅಂತೇಳಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದ್ರು. ಹಂಗೆ ಹಿಂದೆ ಕೂಡ ಚನ್ನಪಟ್ಟಣ ತಾಲೂಕಲ್ಲಿ ಮೊದಲಿಂದ ಕೂಡ ಅತಿ ಹೆಚ್ಚು ಗ್ರಾಜುಯೇಟ್ಗಳನ್ನ ಇದ್ದಂತ ಒಂದು ದೊಡ್ಡ ಇತಿಹಾಸ ಇದೆ. ಬಹಳ ವಿದ್ಯಾವಂತರು, ಬುದ್ಧಿವಂತರೆಲ್ಲ ಕೂಡ ಇಲ್ಲಿ ಬೆಳೆದಿದ್ದಾರೆ ಚನ್ನಪಟ್ಟಣ ತಾಲೂಕಲ್ಲಿ. ನಾನು ಮಧು ಬಂಗಾರಪ್ಪನವ್ರಿಗೆ ಒಂದು ಮಾರ್ಗದರ್ಶನ ಕೊಡ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಎಲ್ಲ ಇಡೀ ರಾಜ್ಯದ ಎಲ್ಲ ಶಾಲೆಗಳಲ್ಲೂ ಕೂಡ ಈ ರೀತಿ old students association, alumni association ಕಡ್ಡಾಯವಾಗಿ ರಚನೆ ಮಾಡಲಿಕ್ಕೆ ಒಂದು ಆದೇಶವನ್ನು ಮಾಡಿ ಇಂಥ ಶಾಲೆಗಳಿಗೆ, ಒಂದು ಗೌರ್ಮೆಂಟ್ ಶಾಲೆಗಳಿಗೆ, ಅವರು ಓದಂತ ಶಾಲೆಗಳಿಗೆ ಒಂದು ದೊಡ್ಡ ಶಕ್ತಿ ತುಂಬುವಂತ ಕೆಲಸಕ್ಕೆ ಮುಂದಕ್ಕೆ ಒಂದು ಆದೇಶವನ್ನು ಹೊರಡಿಸಬೇಕು. ನಾನು ಅದಕ್ಕೆಲ್ಲ ಮಾರ್ಗದರ್ಶನವನ್ನು ನಾನು ಕೊಡ್ತೇನೆ ಅಂತ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. 1000 ಶಾಲಾ ಶಿಕ್ಷಕರ ಕೊರತೆ ಇದೆ. ಈಗೆಲ್ಲ ಹೊರಗಡೆಯಿಂದ ತೆಗೆದುಕೊಂಡು ಅವ್ರ ಕೈಲಿ ಕೆಲಸ ಮಾಡ್ತಾ ಇದ್ವಿ. ಪ್ರಯಾರಿಟಿ ಏನ್ ಕೊಡಬೇಕು ಅಂತೇಳಿ ಮುಂದಕ್ಕೆ ನಾನು ಚರ್ಚೆ ಮಾಡ್ತೇನೆ. ಇದನ್ನು ವಾದ ಮಾಡಕ್ ಹೋಗುದಿಲ್ಲ. ಬಟ್ ಏನ್ ಮಾಡೋಕ್ ಆಗುದಿಲ್ಲ. ನಮ್ಮ ಮನೆಗಳಲ್ಲಿ, ನಮ್ಮ ಶಾಲೆಗಳಲ್ಲಿ ನಮ್ಮ ವಾತಾವರಣವನ್ನ ನಾವು ಕ್ಲೀನ್ ಆಗಿ ಇಟ್ಕೊಳ್ಬೇಕಾಗ್ತದೆ. ಇವತ್ತು CSR ವತಿಯಿಂದ, ಕೋಆಪರೇಟಿವ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ವತಿಯಿಂದ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ನಾವು ಕನಕಪುರದಲ್ಲಿ 9 ಶಾಲೆಗಳನ್ನ ತೆಗೆದುಕೊಂಡಿದ್ದೇವೆ, ಚನ್ನಪಟ್ಟಣದಲ್ಲಿ 5 ಶಾಲೆಗಳನ್ನು ತೆಗೆದುಕೊಂಡಿದ್ದೇವೆ, ಮಾಗಡಿಯಲ್ಲಿ 3, ರಾಮನಗರದಲ್ಲಿ 4, ಆರವಳ್ಳಿಯಲ್ಲಿ 4, ಒಟ್ಟು 24 ಶಾಲೆಗಳನ್ನ ಇವತ್ತು ನಾವು ತೆಗೆದುಕೊಂಡಿದ್ದೇವೆ. ಹಂಗೆ ಇವತ್ತು ಒಂದು ದೊಡ್ಡ ಹೋರಾಟಕ್ಕೆ, ಶಿಕ್ಷಣದ ಹೋರಾಟಕ್ಕೆ ಇವತ್ತು ನಾವು ಕೈ ಹಾಕಿದ್ದೇವೆ. ಮಕ್ಕಳ ಭವಿಷ್ಯ ಇವತ್ತು ವೆಂಕಟಪ್ಪನವರ ಕುಟುಂಬಕ್ಕೆ ಒಂದು ದೊಡ್ಡ ದೀಪವನ್ನ ಇವತ್ತು ಬೆಳಗಿಸಿದ್ದಾರೆ. ದಾರಿ ಇಲ್ಲದೆ ಗುರಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, ನೆರಳಿಲ್ಲದೆ ಬೆಳಕು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಈ ನಮ್ಮ ಜೀವನದಲ್ಲಿ ಒಂದು ಏನಾದ್ರು ಒಂದು ಸಾರ್ಥಕತೆಯ ಕೆಲಸವನ್ನ ಪ್ರತಿಯೊಬ್ರು ಕೂಡ ಮಾಡಬೇಕಾಗ್ತದೆ. ನಿಮ್ದು ಯಾವುದೇ ಸರ್ಟಿಫಿಕೇಟ್ ಇದ್ರು ಕೂಡ ಮುಂದಕ್ಕೆ ಬೆಂಗಳೂರು ಜಿಲ್ಲೆಯ ಮಕ್ಕಳು ಅಂತ ಹೇಳಿ ಸರ್ಟಿಫಿಕೇಟ್ ಅನ್ನು ಪಡ್ಕೊಂಡು ನಿಮ್ಮ ಆಸ್ತಿಗಳೆಲ್ಲ ಬೆಂಗಳೂರು ಜಿಲ್ಲೆಯ ಆಸ್ತಿಗಳಂತೇಳಿ ಪರಿವರ್ತನೆ ಆಗ್ಲಿ ಅಂತ ಹೇಳಿ ನಿಮ್ನ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಶಕ್ತಿ ತುಂಬಬೇಕು ಅಂತ ಹೇಳಿ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಇನ್ನು ಹತ್ತಾರು ಯೋಜನೆಗಳನ್ನ ರೂಪಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಎಲ್ಲ ಮಕ್ಕಳಿಗೆ ಒಳ್ಳೇದಾಗ್ಲಿ, ಹಿರಿಯರಿಗೆಲ್ಲ ಒಳ್ಳೇದಾಗ್ಲಿ, ವಿಶೇಷವಾಗಿ ವೆಂಕಟಪ್ಪನವರು ಅವರ ಕುಟುಂಬಕ್ಕೆ ಶುಭವಾಗ್ಲಿ. ಇಂಥ ಒಂದು ಕಾರ್ಯಕ್ರಮಕ್ಕೆ ಸರ್ಕಾರ ನಿಮ್ಮ ಜೊತೆಯಲ್ಲಿ ಇರ್ತದೆ. ಸರ್ಕಾರ ನಮ್ಗೆ ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸ್ತದೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.